ಇದೆ. ಹುಣ್ಣಿಮೆ ಸ್ಪೆಷಲ್ ಆಗಿ ದೇವ ಜನಕ್ಕೆ ಆಸೆ ಇರುತ್ತೆ ಮನೇಲಿ ಮಾಡಿಸ್ಬೇಕು ಅಂತ, ಆಗ್ತಿರಲ್ಲ. ಈ ವಿಡಿಯೋದಲ್ಲಿ ನಿಮ್ಗೊಂದು ಅಂದಾಜು ಸಿಗುತ್ತೆ ಯಾವ ಥರ ಕಟ್ಟುಪಾಡುಗಳಿರುತ್ತೆ, ಅದನ್ನು ನೀವು ಪಾಲಿಸಲೇಬೇಕಾಗುತ್ತೆ. ಏನು ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Dhanu Gowda Kannada vlogs. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಇವತ್ತು ನೀವು ನೋಡಿರ್ತೀರ ತಮ್ನೈಲಲ್ಲಿ ಏನು ಅಂತ. ಇವತ್ತಿನ ವ್ಲಾಗು ಸತ್ಯನಾರಾಯಣ ಸ್ವಾಮಿ ಪೂಜೆದಾಗಿರುತ್ತೆ. ಸೊ ಎಲ್ಲರೂ ಮಿಸ್ ಮಾಡದೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಇರೋ ರೀತಿ ನೋಡಿ. ನಿಮಗೂ ಆ ದೇವರು ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡಿಸ್ತೀನಿ. ತುಂಬ ಜನ ಅನ್ಕೋತಾ ಇರ್ತೀರಾ ನಾವು ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಬೇಕು ಅಂತ. ಬಟ್ ಕಾರಣಾಂತರಗಳಿಂದ ಎಲ್ರಿಗೂ ಮಾಡಿಸೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಮಾಡಿಸೋದಕ್ಕೆ ಟೈಮ್ ಕೂಡ ಬರ್ತಾ ಇರಲ್ಲ, ಏನೇನೇನೇನೋ ಒಂದೊಂದು ಕಮಿಟ್ಮೆಂಟ್ಸ್ ಇದ್ದೇ ಇರುತ್ತೆ ಅಲ್ವಾ. ಸೊ ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಒಂದಿದೆ, ಚಾಮುಂಡೇಶ್ವರಿ ದೇವಸ್ಥಾನ. ಅಲ್ಲಿ ಪ್ರತಿ ಹುಣ್ಣಿಮೆ ದಿನ ಈ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ತಾ ಇರ್ತಾರೆ. ಸೊ ನಾನು ಕೂಡ ಮೊನ್ನೆ ದೇವಸ್ಥಾನಕ್ಕೆ ಅಂತ ಹೋಗಿದ್ದೆ. ಆವಾಗ ಅಲ್ಲಿ ಸಾಮೂಹಿಕವಾಗಿ ಮಾಡ್ತಾಯಿದ್ರು. ನಮಗೂ ಮಾಡಿಸ್ಬೇಕು ಅಂತ ತುಂಬ ಆಸೆ, ಆದರೆ ಏನು ಮಾಡೋದು, ಸಮಯ ಅಂತ ಹೇಳ್ತಾರಲ್ಲ, ಟೈಮ್ ಕೂಡ ಬರ್ತಾ ಇಲ್ಲ ಅಷ್ಟೇ. ಸೊ ನಾವು ಅಲ್ಲೇ ಒಂದು ಚೀಟಿ ಬರ್ಸ್ಬಿಟ್ಟು ಬಂದು ಇವತ್ತು ನಾನು ವ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆದರೆ ನಾನು ಲೈವ್ ಮಾಡ್ತೀನಿ, ನಾನು ಲೈವ್ ಮಾಡಿ ಹಾಕಿರ್ತೀನಿ. ನೀವು ಅಟ್ಲೀಸ್ಟ್ ನೀವು ದೇವಸ್ಥಾನಕ್ಕೆ ಹೋಗಿ ನೋಡೋದಕ್ಕಾಗಲಿಲ್ಲ ಅಂತ ಅಂದ್ರೂ ಲೈವಲ್ಲಿ ಇರುತ್ತೆ, ನಂದು ವಿಡಿಯೋ ಮಾಡಿಟ್ಟಿರ್ತೀನಿ, ನೋಡಿ ಕೂಡ ನೀವು ಮಾಡಿಸ್ಬೋದು. ಈ ವಿಡಿಯೋ ನಾನು ಏನಕ್ಕೆ ಮಾಡಾಕ್ತಾ ಇದ್ದೀನಿ ಅಂತಂದರೆ ಇದೇ ಉದ್ದೇಶಕ್ಕೆ. ದೇವಸ್ಥಾನಗಳಲ್ಲೆಲ್ಲ ಯಾವ ಥರ ಮಾಡ್ತಾರೆ ಅಂತ ನಿಮಗೆ ಒಬ್ಬೊಬ್ರಿಗೆ ಅಂದಾಜಿರಲ್ಲ. ಸೊ ನೀವು ವಿಡಿಯೋನ ನೀವು ನೋಡಿ ಯಾವ ಥರ ಎಲ್ಲ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆದು ವ್ಲಾಗ್ನ ಮಾಡ್ತಾ ಇರೋದ್ರಿಂದ. ಮೇಯ್ನಾಗಿ ನಾವು ಏನಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಬೇಕು ಅಂತ ಅಂದರೆ, ಕೆಲವೊಂದು ಮನೇಲಿ ತುಂಬ ಕಷ್ಟ ಇರುತ್ತೆ, ಏನೋ ಮಾಡಬೇಕು ಅಂತ ಇರ್ತಾರೆ, ಆಗ್ತಾ ಇರಲ್ಲ, ಅವ್ರಿಗೆ ಮನೇಲಿ ನೆಮ್ಮದಿ ಇರಲ್ಲ, ತುಂಬ ಹಿಂಸೆ ಪಡ್ತಾ ಇರ್ತಾರೆ. ಅಂಥವರೆಲ್ಲ ಈ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸೋದ್ರಿಂದ ತುಂಬ ಯೂಸ್ಫುಲ್ ಅಂತೆ, ಒಳ್ಳೆಯದಾಗುತ್ತಂತೆ. ಸೊ ನಾನು ಅಷ್ಟೇ ಮನೇಲಿ ಮಾಡಿಸೋದಕ್ಕೆ ಯಾವಾಗ ಟೈಮ್ ಕೂಡಿ ಬರುತ್ತೋ, ಆ ದೇವ್ರು ಯಾವಾಗ ಆ ಥರ ಕೊಡ್ತಾನೋ ಗೊತ್ತಿಲ್ಲ ನಮಗೂ. ಈಗ ಸಾಮೂಹಿಕವಾಗಿ ಮಾಡಿಸ್ತಾ ಇದ್ರು, ಅಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆನ ಮಾಡಿಸ್ತೀನಿ ಅಂತ ಅಂದರೆ 4 ವರ್ಷ ನೀವು ಮಾಡಿಸ್ಲೇಬೇಕಾಗುತ್ತೆ. ಇಲ್ಲ ನಮ್ಮ ಮನೇಲಿ ನಮಗೆ ಆ ನಿಯಮಗಳನ್ನ ಪಾಲಿಸೋದಕ್ಕಾಗಲಿಲ್ಲ ಅಂತ ಅಂದರೆ ಟೆಂಪಲಲ್ಲಿ ಮಾಡ್ತಾ ಇರ್ತಾರೆ, ನಿಮ್ಮ ಅಕ್ಕಪಕ್ಕದ ದೇವಸ್ಥಾನಗಳಲ್ಲಿ ಮಾಡ್ತಿರ್ತಾರೆ. ಒಂದ್ಸಲ ಕೇಳಿ, ಪ್ರತಿ ಹುಣ್ಣಿಮೆ ದಿನವೂ ಇರುತ್ತೆ. ಅಂದರೆ ತಿಂಗಳಲ್ಲಿ ಒಂದ್ಸಲ ಹುಣ್ಣಿಮೆ ಬರುತ್ತಲ್ವ, ಆವಾಗ ಅಂತೂ ಇರುತ್ತೆ, ಪ್ರತಿ ತಿಂಗಳೂ ಇದ್ದೇ ಇರುತ್ತೆ. ಇದು ಯಾವ ಥರ ಅಂತ ನಾನು ನಿಮ್ಗೆ ಹೇಳ್ತೀನಿ. ಪ್ರತಿ ಹುಣ್ಣಿಮೆಯಲ್ಲಿ ಯಾವ ಥರ ಎಲ್ಲ ಇರುತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಂತ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ಪ್ರತಿ ಹುಣ್ಣಿಮೆಯಲ್ಲಿ ಅಲ್ಲಿ ನಿಮ್ಮದು ಯಾರ್ಯಾರು ಸಾಮೂಹಿಕವಾಗಿ ಮಾಡಿಸ್ತೀರಾ ಅಂತ ನೇಮ್ ಚೀಟಿ ಬರೆಸ್ಬೇಕಾಗುತ್ತೆ, ನಿಮ್ಮ ಚೀಟಿಗಳನ್ನ. ಸೊ ನೀವು ಚೀಟಿಗಳನ್ನ ಬರೆಸ್ಕೋತೀರಿ. ಇದು ಯಾವ ಥರ ಅಂತ ಅಂದರೆ, ಈಗ 4 ವರ್ಷ ಮಾಡಿಸ್ಬೇಕಿರುತ್ತೆ. ಮನೆಯಲ್ಲಾದರೂ ಅಷ್ಟೇ ಅಥವಾ ಎಲ್ಲಾದರೂ ಸರಿ, ದೇವಸ್ಥಾನದಲ್ಲಾದರೂ ಸರಿ, ನೀವು ಯಾರು ಪೂಜೆ ಕೂತಿರ್ತೀರಿ ಅವರು 4 ಸಲ ಮಾಡಿಸ್ಬೇಕಿರುತ್ತೆ. ಸರಿ, ನೀವು ಮನೇಲಿ ಮಾಡ್ಸೋಕ್ಕಾಗ್ತಿಲ್ಲ ಅಂತ ಅಂದವರು ದೇವಸ್ಥಾನಗಳಲ್ಲಿ ಪ್ರತಿ ವರ್ಷವೂ ಇಷ್ಟು ಫೀಸ್ ಅಂತ ಇರುತ್ತೆ. ಈಗ ನಾನು ಹೋಗ್ತಾ ಇರೋ ದೇವಸ್ಥಾನದಲ್ಲಿ 2,500 ಇದೆ ಅಂತೆ. ಅಂದರೆ ಆ ದಂಪತಿಗಳನ್ನ ಇಬ್ಬರೂ ಕೂರಿಸಿ ಸೇಮ್ ನೀವು ಮನೇಲಿ ಯಾವ ಥರ ಪೂಜೆ ಮಾಡ್ತೀರಾ ಅದೇ ಥರನೇ ಮಾಡ್ತಾರೆ, ಸೇಮ್ ಟು ಸೇಮ್ ಮಾಡ್ತಾರೆ ಪೂಜೆನ. ನೀವು ಇದರಲ್ಲಿ ಭಾಗವಹಿಸ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವ್ರು ಯಾವ ಥರ ಅಂದರೆ ಪೂಜೆ ಕೂತಿರೋರು 48 ದಿನ ಚಿಕನ್ನು ಮಟನ್ ಏನೂ ತಿನ್ನೋಂಗಿಲ್ಲ, ಅಷ್ಟೇ ಶ್ರದ್ಧೆಯಿಂದ ಇದನ್ನು ಪಾಲಿಸ್ಬೇಕಿರುತ್ತೆ. ಇಲ್ಲ ಈಗ ನಾವು ಸಾಮೂಹಿಕವಾಗಿ ಮಾಡಿಸ್ತಾ ಇದ್ದೀವಲ್ಲ, ಅವ್ರಿಗೂ ಅಷ್ಟೇ ಒಂದು ಮಂಡಲ, ಅರ್ಧ ಮಂಡಲ, ಕಾಲು ಮಂಡಲ ಅಂತ ಇರುತ್ತೆ. ಅಟ್ಲೀಸ್ಟ್ 9 ದಿನನಾದರೂ ನೀವು ನಾನ್ ವೆಜ್ನ ತಿನ್ನೋ ಹಾಗಿಲ್ಲ. ಇದರಲ್ಲಿ ಪೂಜೆ ಮಾಡಿಸಿದ್ಮೇಲೆ 9 ದಿನ ತಿನ್ನೋ ಹಂಗಿಲ್ಲ. ಇವಾಗ ನಾನು ಅಷ್ಟೇ ಇನ್ನೂ ಸ್ನಾನ ಎಲ್ಲ ಮಾಡಿಲ್ಲ. ಸರಿ, ಸ್ವಲ್ಪನಾದರೂ ನಿಮಗೆ ಮಾಹಿತಿನ ಹೇಳೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡಿಡೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ನಾನು ರೆಡಿ ಆದಮೇಲೆಲ್ಲ ನಾನು ವ್ಲಾಗ್ನ ಕಂಟಿನ್ಯೂ ಆಗಿ ಹಾಕ್ತೀನಿ. ಇನ್ನೂ ಸ್ನಾನ ಮಾಡಿಲ್ಲ, ನಿಮಗೆ ಗೊತ್ತಲ್ಲ, ಈಗ ನನಗೂ ಪಾಪು ಇದೆ. ಪಾಪು ಎದ್ದಾಗಂತೂ ವ್ಲಾಗ್ ಮಾಡೋದಕ್ಕೆ ನನಗೆ ಬಿಡಲ್ಲ. ಸೊ ಅವ್ನು ಮಲಗಿಸ್ಬಿಟ್ಟು ಹಂಗೆ ಹೆಂಗೋ ಸ್ವಲ್ಪ ರೆಡಿ ಆಗಿದ್ನಲ್ಲ ಬೆಳಿಗ್ಗೆ ಅಂತ ಅಂದ್ಬಿಟ್ಟು ನಾನು ತುಂಬ ಕೆಲಸಗಳಿದೆ, ಮಾರ್ನಿಂಗೇ ವೀಡಿಯೋ ಮಾಡ್ಕೊಂಡು ಕೂತಿದ್ದೀನಿ ನಾನು, ವ್ಲಾಗ್ ಮಾಡ್ಕೊಂಡು. ನೋಡಿ ನೀವೆಲ್ಲರೂ ಅಂತ ವ್ಲಾಗ್ ಮಾಡ್ತಾ ಇರೋದು.
ಇನ್ನು ನಾನು ಇನ್ನೂ ರೆಡಿ ಆಗಿಲ್ಲ. ರೆಡಿಯಾಗಿ ಸ್ವಾಮಿ ಪೂಜೆ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಮೇಯ್ನಾಗಿ. ನಾನು ಅಷ್ಟೇ ಈ ವಿಡಿಯೋದಲ್ಲಿ ನಿಮಗೆಲ್ಲ, ಈಗ ತುಂಬ ಜನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಅಂದ್ಕೊಂಡಿರ್ತೀರ, ಆಗ್ತಿರಲ್ಲ. ಈ ಪೂಜೆನ ಅಟೆಂಡ್ ಮಾಡಬೇಕು ಅಂತ ಇರ್ತೀರ, ಅವ್ರಿಗೂ ಕೂಡ ಆಗ್ತಿರಲ್ಲ. ಅಂಥವ್ರಿಗೆಲ್ಲ ಒಂದು ಯೂಸ್ ಆಗಲಿ ಅಂತ ಒಂದು ವ್ಲಾಗ್ ಥರನೇ ಮಾಡಾಕ್ತಾಯಿದ್ದೀನಿ. ಲೈವಾಗಿ ಕೂಡ ಮಾಡಾಕ್ತೀನಿ, ಎಲ್ಲ ಮಿಸ್ ಮಾಡದೇ ಇರೋ ರೀತಿ ನೋಡಿ, ಲೈವಿಗೆ ಬಂದು ನೋಡಿ ಎಲ್ರೂ.
ಫ್ರೆಂಡ್ಸ್, ಈಗ ಸ್ನಾನ ಎಲ್ಲ ಮಾಡಿ ರೆಡಿಯಾಗಾಯಿತು. ಈಗ ದೇವಸ್ಥಾನಕ್ಕೆ ಹೊರಡಬೇಕು. ಹೋಗೋಕ್ಕಿಂತ ಮುಂಚೆ ಅಂತ ಸುಮ್ಮನೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಫ್ರೆಂಡ್ಸ್, ನಾನು ಇವಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಹೇಳಿದೆ ಅಲ್ವಾ, ಅದರಲ್ಲಿ ಒಂದು ಮಿಸ್ ಮಾಡಿದ್ದೆ. ಏನಂತ ಅಂದರೆ, ನಾವು ಕೊಟ್ಟಿದ್ದು ಸಾಮೂಹಿಕವಾಗಿ ಮಾಡಿಸೋದಕ್ಕೆ 101 ರೂಪಾಯಿ ತಗೊಂಡ್ರು ಅಷ್ಟೇ. ಬಟ್ ಪೂಜೆ ಚೆನ್ನಾಗಿತ್ತು. ನೀವೇನಾದರೂ ಸಾಮೂಹಿಕ ಮಾಡಿಸ್ತೀವಿ ಅಂತ ಅಂದರೆ ಇದು ಅಷ್ಟೇ ಸೇಮ್ 4 ವರ್ಷ ಅಂದರೆ 48 ತಿಂಗಳುಗಳು ನೀವು ಮಾಡಿಸ್ಬೇಕು. 48 ತಿಂಗಳುಗಳು ನೀವು ಮಾಡಿಸಿದ್ರು ಅದೇ ಫಲ. ಅಥವಾ ನೀವು ವರ್ಷ ವರ್ಷ ನಾನು ಹೇಳಿದ್ನಲ್ಲ 2,500 ತಗೋತಾರೆ ಅಂತ, ಆ ಥರ ಮಾಡಿಸಿದ್ರೂ ಒಂದೇ. ಇಲ್ಲ ನಾವು ಮನೇಲಿ ಇಂಡಿವಿಜುವಲಾಗಿ ಮಾಡಿಸ್ತೀವಿ ಅಂತ ಅಂದರೆ ಅದೂ ಕೂಡ ಒಂದೇ. ಹಾಗೆ ಎಲ್ಲ ಇನ್ಫಾರ್ಮೇಷನ್ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಫೈನಲಿ ನಾವು ದೇವಸ್ಥಾನಕ್ಕೆ ಅಂತ ಬಂದೋ. ಇದೇ ಆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈಗ ಹೊಸ್ದಾಗಿ ಕಟ್ಟಿರೋದು ದೇವಸ್ಥಾನ ಅಂತೂ. ನಾವಂತೂ ಬಂದೋ ನೋಡಿ. ನಮ್ಮ ಪಾಪು ಸುಮ್ಮನೆ ನೋಡ್ತಾ ಇದ್ದಾನೆ. ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ಗಳೆಲ್ಲ ತಕ್ಕೊಂಡೆ. ಪೂಜೆ ಅಂತೂ ಚೆನ್ನಾಗಾಯಿತು. ನನ್ನ ಪ್ರಕಾರ ಇಲ್ಲಿ ಯಾವುದು ಹೆಣ್ಣು ದೇವತೆಗಳಿರುತ್ತೆ ಆ ದೇವಸ್ಥಾನದಲ್ಲಿ ಮಾತ್ರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ ಅನಿಸುತ್ತೆ. ಹೊಸ ದೇವಸ್ಥಾನ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡಿ, ಸತ್ಯನಾರಾಯಣ ಸ್ವಾಮಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವರು ಅಷ್ಟೇ, ಸ್ವಲ್ಪ ನಾವು ಹೋಗಿದ್ದು ಒಂದು ಸ್ವಲ್ಪ ಬೇಗ ಹೋಗಿದ್ದು ಅಂತ ಅಲಂಕಾರ ಎಲ್ಲನೂ ಮಾಡಿ ಮುಗಿಸ್ತಾಯಿದ್ರು. ಪ್ಲೀಸ್ ಯಾರೂ ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಸ್ಕಿಪ್ ಮಾಡದೇ ಇರೋ ರೀತಿ ನೋಡಿ.
ಓಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾಲಿಪ್ತಾಂಗಂ ರಕ್ತಪುಷ್ಪೈಃ ಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ರಕ್ತಾದ್ಭೋರಕತೆ ಪ್ರಜಾತ್ಪರಂ ಏವಂ ಧ್ಯಾಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ರಾಜಪತೆ ನಮೋ ಗಣಪತೆ ನಮಃ ಪ್ರಮದಪತೆ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ವೇದೋಕ್ತಕರಮಂಗಳ ನೀರಾಜनं ದರ್ಶಯಾಮಿ. ನೀರಾಜನಾನಂತರೆ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲರೂ ಕೂಡಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸುಸರ್ವದ ಆವಾಹಿತ ಮಹಾಗಣಪತಯೇ ನಮೋ ನಮಃ. ಎಲ್ಲರೂ ಕೂಡ ಮಹಾಗಣಪತಿ ಪ್ರಾರ್ಥನೆ ಮಾಡಿ. ನಿಮ್ಮ ಯಾವುದೇ ಒಂದು ವಿಘ್ನಗಳಿದ್ರು ಕೂಡ ಜೀವನದಲ್ಲಿ ಅದರ ನಿವಾರಣೆಯಾಗಿ ನಿರ್ವಿಘ್ನ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿ. ಆವಾಹಿತ ಮಹಾಗಣಪತಯೇ ನಮೋ ನಮಃ. ಪ್ರಾರ್ಥನಾ ನಮಸ್ಕಾರಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಬೋಲೋ ಮಹಾಗಣಪತಿ ಕಿ ಜೈ. ಆವಾಹಿತ ಮಹಾಗಣಪತಯೇ ನಮೋ ನಮಃ. ಸರ್ವಕಾರ್ಯ ನಿರ್ವಿಘ್ನತಾ ಫಲಸಿದ್ಧ್ಯರ್ಥಂ ಯಥಾಸ್ಥಾನೋದ್ಪಾದಯಾಮಿ. ಶೋಭನಾರ್ಥಕ್ಷೇಪಾಯ ಪುನರಾಗಮನಾಯ ಚ ಗಚ್ಚ ಗಚ್ಚ ಸುರಶ್ರೇಷ್ಠ ಹಸ್ತಾರ ಪುರುಷೋತ್ತಮ ಯತ್ರ ಯಾಚಂದೋ ಪರಿಪೂರ್ಣ ತದಸ್ತು ಮೇ ಮಹಾಗಣಪತಿ. ಶ್ರೀ ಬಂದರುಜಯಾಮಿ ಯಥಾ ವಾಗಶಾವಿನ್ನಿವೇದಯಾಮಿ. ಓಂ ಭೂರ್ಭುವಃ ಸ್ವಃ. ಅನ್ನಮಾದನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನ ಮಹಾಕೀರ್ತ್ಯಾಃ ಪ್ರೋಕ್ಷಾಪರಿಷಿಂಚಯಾಮಿ. ಕಾಮಧೇನುಸ್ವರಾಮಿ ಅಮೃತಾಮೃತೋ ಅಮೃತೋವಸ್ತರಣಮಸಿ ಸ್ವಾಹಾ. ಓಂ ಭೂರ್ಭುವಃ ಸ್ವಃ. ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ವಿಶ್ವಾಮಿತ್ರಾರ್ಷಿಃ ದೇವಿ ಗಾಯತ್ರೀ ಛಂದಃ ಪ್ರಾಣಾರ್ಥೇ ವಿನಿಯೋಗಃ. ಓಂ ಪ್ರಾಣಾಯ ಸ್ವಾಹಾ, ಪಾನಾಯ ಸ್ವಾಹಾ, ವ್ಯಾನಾಯ ಸ್ವಾಹಾ, ಉದಾನಾಯ ಸ್ವಾಹಾ, ಸಮಾನಾಯ ಸ್ವಾಹಾ, ಆತ್ಮನೇ ಪರಮಾತ್ಮನೇ ಪರಬ್ರಹ್ಮಣೇ ನಮಃ. ಪ್ರಾಣಸ್ಪಾನ ವ್ಯಾನ ಉದಾನ. ಯಾವ ರೀತಿಯಾಗಿ ಫಲಗಳನ್ನು ಕೊಡ್ತಾರೋ ಅಷ್ಟೇ ಒಂದು ಪೂಜಾ ಫಲ ನಾವು ಕಥೆಯನ್ನ ಕೇಳೋದ್ರಿಂದ ಅಷ್ಟೇ ಫಲ ಕೊಡ್ತಾನೆ ಅಂತ. ಕರ್ತ ಕಾರಯಿತಾಶ್ಚೈವ ಪ್ರೇರಕಾಶ್ಚ ಸಮೋದಿತ ದುಃಖೃತೇ ಸುಕೃತೇಶ್ಚೈವ ಚತುರ್ಥ ಸಮಭಾಗಿನಃ. ಭಗವಂತನ ಪೂಜೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಾರೋ, ಮತ್ತೆ ಯಾರು ಪ್ರತ್ಯಕ್ಷವಾಗಿ ತೊಂದರೆ ಮಾಡಿರ್ತಾರೋ, ಪರೋಕ್ಷ ತೊಂದರೆ ಮಾಡಿರ್ತಾರೋ, ಅವರೆಲ್ಲರಿಗೂ ಕೂಡ ದುಃಖ ಮತ್ತು ಸುಖಗಳನ್ನ ಸಮನಾಗಿ ಕೊಡ್ತಾರಂತೆ. ಹಾಗಾಗಿ ಕತೆ ಆಗುವವರು ಕೂಡ ಯಾರು ಕೂಡ ಗಲಾಟೆ ಮಾಡದಂತೆ ನೀವೆಲ್ಲರೂ ಕೂಡ ಕತೆ ಕೇಳಿಸ್ಕೊಂಡ್ರೆ ನಿಮಗೂ ಕೂಡ ಪೂಜೆ ಮಾಡಿರ್ತಕ್ಕಂಥ ಫಲ ನಿಮ್ಮೆಲ್ಲರೂ ಕೂಡ ದೊರಕುತ್ತೆ. ಹಾಗಾಗಿ ವ್ರತ ಕಥೆ ಆರಂಭ ಆದ್ರಿಂದ ಮುಂದೂ ಕೂಡ ಯಾರು ಕೂಡ ಮಾತಾಡದಂತೆ ಕಥೆ ಕೇಳಿಸ್ಕೊಂಡು ನೀವು ಕೂಡ ಸತ್ಯನಾರಾಯಣ ಪೂಜೆ ಮಾಡಿದಂಥ ಫಲಗಳನ್ನ ಪಡ್ಕೊಳ್ಳಿ. ಯಾಕಂದ್ರೆ ಬಂದಿರತಕ್ಕಂಥ ಸಮಯ ವ್ಯರ್ಥ ಆಗಬಾರ್ದು. ಯಾಕಂದ್ರೆ ಭಗವಂತನ ಸಮಯ ಕೂಡ ತುಂಬಾ ಕಡಿಮೆ, ಅತ್ಯಂತ ಕಡಿಮೆ. 24 ಗಂಟೆ ಒಂದು ಅರ್ಧ ಗಂಟೆ ಭಗವಂತ ಪೂಜೆ ಮಾಡ್ತೀರಾ? ಖಂಡಿತ ಇಲ್ಲ, ಅಷ್ಟು ಕೂಡ ಮಾಡ್ಲಿಕ್ಕೆ ಸಮಯ ಇಲ್ಲ. ಆದ್ರೆ ಇಲ್ಲಿ ಭಗವಂತನ ಪೂಜೆಗೆ ಅಂತ ಬಂದಿರೋದ್ರಿಂದ ಅರ್ಧ ಗಂಟೆ ಭಗವಂತನ ಕಥೆ ಕೇಳಿದ್ರೆ ನೀವು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಕಥಾಫಲಗಳನ್ನು ಕೂಡ ಹೊಂದಬಹುದು. ಹಾಗಾಗಿ ಯಾರು ಕೂಡ ಗಲಾಟೆ ಮಾಡಬೇಡಿ. ಪ್ರಾರಂಭ ಮಾಡೋಣ.
ನೀವೇ ಮಾಡಿ, ಲಾಸ್ಟ್ ಮಾಡಿರಲ್ಲ.
ಶ್ರೀಧರ್ವೇಣುಕಾನಾಮಧೇಯಸ್ಯ, ಶಂಕರ್ನಾಮಧೇಯಸ್ಯ, ವಸಂತಾನಾಮ್ನಿ, ಲೋಕೇಶ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸಪರಿವಾರಾಣಾಂ.
ಸ್ವಲ್ಪ ಮಧ್ಯೆ ಜಾಗ ಮಾಡಿ ನಿಂತ್ಕೊಳ್ಳಿ.
ದೇವೋತ್ತಮಾನ್ ದೇವತಾ ಸಾರ್ವಭೌಮಃ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಅಖಿಲೇ ಪ್ರತ್ಯನೇಕಾನಂದ ಕಲ್ಯಾಣ ಗುಣಗಣೈಕಧಾಮಸ್ಯಾಂಜಲಿಯಃಪದೆ ಪುರುಷೋತ್ತಮಸ್ಯಾರ್ಚಾರೂಪೇಣಾವತೀರ್ಣತಾಯಾಂ ಭೂವೈಕುಂಠಾಲೀಕಾ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಚತುರ್ವೇದಃ ಪ್ರಿಯಃ ಸ್ವಾಮಿನ್ ಪರಾಗ್ ಚತುರ್ವೇದಃ ಸೇವಾ ಮಮ ಧಾರಯಾ. ಓಂ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವರತ್ವಿಜಂ ಹೋತಾರಕಂ ರತ್ನದಾತಂ ಹರಿ ಓಂ ಹರಿ ಓಂ ಸ್ವಸ್ತಿ. ವಿಜಯರ್ಥೋ ಜಯರ್ಥೋ ವಾಯುಮಸ್ತೋ ವಾಯುಮಸ್ತೋ ದೇವೋ ವತ್ಸವಿದಾಃ ಪ್ರಾಪ್ರೆ ಶ್ರೇಷ್ಠತಮಾಯ ಕರ್ಮಣಿ ಹರಿ ಓಂ ಹರಿ ಓಂ ಸ್ವಸ್ತಿ. ಏತತ್ ಸಾಮಗಾಯನ್ನಾಸ್ತೆ ಆಹು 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 ಆಮನ್ನಮಹಮನ್ನಮಹಮನ್ನಂ ಆಮನ್ನಾದೋ ಆಮನ್ನಾದೋ ಆಮನ್ನಾದಃ ರಗ್ಗಷ್ಟೋಕೃತಗ್ಗಷ್ಟೋಕೃತಗ್ಗಷ್ಟೋಕೃತಃ ಅಹಮಸ್ಮಿ ಪ್ರಥಮದಾರುತಾಸ್ಯಾಃ ಪೂರ್ವಂ ದೇವೇಭ್ಯೋ ಅಮೃತಸ್ಯ ನಾಭಾಯಿ ಯೋ ಮಾ ದದಾತಿ ಸ ಹಿ ದೇವಮಾವಾಹ ಅಹಮನ್ನಮನ್ನಮದಂತಮಾದ್ವಿ ಅಹಂ ವಿಶ್ವಂ ಭುವನಮಭ್ಯವಾಹಂ ವಸುಸುವರ್ಣಜ್ಯೋತಿಃ. ಹರಿ ಓಂ ಹರಿ ಓಂ ಸ್ವಸ್ತಿ. ಓಂ ಶನ್ನೋ ದೇವೀರಭಿಷ್ಟಯ ಆಪೋ ಭವಂತು ಭೇದೆ ಶಂಯೋರಭಿಸ್ರವಂತು ನಃ. ಹರಿ ಓಂ ಹರಿ ಓಂ ಸ್ವಸ್ತಿ. ಓಮಿತ್ಯಗ್ರೆ ವ್ಯಾಹರೇತ್ ನಮ ಇತಿ ಪಶ್ಚಾತ್ ನಾರಾಯಣಾಯತ್ಯುಪರಿಷ್ಟಾತ್ ಓಮಿತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೇ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಎಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಹರಿ ಓಂ ಹರಿ ಓಂ ಸ್ವಸ್ತಿ. ಎಲ್ಲ ಸ್ವಲ್ಪ ಜಾಗ ಮಾಡ್ಕೊಡಿ, ಮಂಗಳಾರತಿ ಮಾಡ್ಲಿಕ್ಕೆ ಹೋಗ್ತೀನಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅನ್ನಿಸ್ತು. ನೋಡಿ, ತುಂಬ ಜನ ಬಂದಿದ್ದರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್, ನೆಕ್ಸ್ಟ್ ಸಿಗೋಣ.